ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇವತ್ತಿನ ವಿಷಯ ಏನಂತಂದರೆ, ಸೊ ನೀವೊಂದು ಕಂಪ್ನಿ I P O ಏನಾದರೂ ಪರ್ಚೇಸ್ ಮಾಡಬೇಕಾದ್ರೆ ಏನೆಲ್ಲ ನೋಡಬೇಕು ಮತ್ತು first of all I P O ಅಂತಂದರೆ ಏನು ಅಂತ ನೋಡೋಣ ಬನ್ನಿ. ಸೊ I P O ಅಂತಂದರೆ ಇನಿಷಿಯಲ್ ಪಬ್ಲಿಕ್ ಆಫರ್. ಅಂದರೆ ಫಾರ್ ಎಕ್ಸಾಂಪಲ್ಲು ಇವಾಗ ಒಂದು ಕಂಪ್ನಿ ಒಂದು ಎಕ್ಸ್ಪ್ಯಾಂಡ್ ಮಾಡ್ತಿರ್ತಾರೆ, ಸೊ ಫಂಡ್ ಅವ್ರಿಗೆ ಬೇಕಾಗುತ್ತೆ. ಸೊ ಎಕ್ಸ್ಪ್ಯಾಂಡ್ ಮಾಡ್ಬೇಕು, ಕಂಪ್ನಿ ಎಕ್ಸ್ಪ್ಯಾಂಡ್ ಮಾಡಬೇಕಂದ್ರೆ ಡೆಫಿನೆಟ್ಲಿ ಫಂಡ್ ಬೇಕೇ ಬೇಕಾಗುತ್ತೆ. ಸೊ ಆ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ I P O ಮುಖಾಂತರ ಅವರು ಪಬ್ಲಿಕ್ನ ಪಬ್ಲಿಕ್ ಒಂದು ಆಫರ್ ಕೊಡ್ತಾರೆ. ಏನಕ್ಕಂದರೆ ಇನ್ವೆಸ್ಟ್ಮೆಂಟ್ನ ರೈಸ್ ಮಾಡೋಕ್ಕೆ. ಸೊ ಇನ್ವೆಸ್ಟ್ಮೆಂಟ್ ಬಂದಮೇಲೆ ಆ ಇನ್ವೆಸ್ಟ್ಮೆಂಟ್ ತೊಗೊಂಡು ಅವ್ರು ಏನು ಮಾಡ್ತಾರೆ ಅಂತಂದರೆ, ಸೊ ಅವ್ರ ಕಂಪ್ನಿನ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಇನ್ನು ಮ್ಯಾನುಫ್ಯಾಕ್ಚರಿಂಗ್ ಏನು ಸ್ವಲ್ಪ ಇದೆಯಾ ಆ ಯೂನಿಟ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇರ್ಬೋದು, ಇಲ್ಲಾಂದರೆ ಅವ್ರದ್ದು ಪ್ರೊಡಕ್ಷನ್ ಇರ್ಬೋದು, ಎಲ್ಲ ಜಾಸ್ತಿ ಮಾಡಿ ಕಂಪನಿ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಸೊ ಅದಕ್ಕೆ ಕಂಪ್ನಿ ಅವ್ರು ಏನು ಮಾಡ್ತಾರೆ, I P O ಮುಖಾಂತರ ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರ್ ಮುಖಾಂತರ ಸ್ಟಾಕ್ ಮಾರ್ಕೆಟ್ಗೆ ಬಂದು ಪಬ್ಲಿಕ್ ಇದರಿಂದ ಲೈಕ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಸ್ ಇರ್ಬೋದು, ಇಲ್ಲ ಪಬ್ಲಿಕ್ ಇರ್ಬೋದು, ಫಾರಿನ್ ಇನ್ವೆಸ್ಟರ್ಸ್ ಇರ್ಬೋದು, ಸೊ ಅವ್ರ ಮುಖಾಂತರ ಇಂದ ಫಂಡ್ನ ರೈಸ್ ಮಾಡ್ತಾರೆ. ಸೊ ಪಬ್ಲಿಕ್ ಮಾಡಬೇಕಂದ್ರೆ ಒಂದು ಕಂಪ್ನಿ I P O ಮುಖಾಂತರ ಒಂದು ಸ್ಟಾಕ್ ಮಾರ್ಕೆಟಿಗೆ ಬರ್ತಿದೆಯಾ ಅಂತಂದರೆ ಫಸ್ಟು ನಾವು ಏನು ಚೆಕ್ ಮಾಡಬೇಕಂದ್ರೆ ಕಂಪನಿ ಫೈನಾನ್ಷಿಯಲ್ ಸ್ಟೇಟಸ್. ಅಂದರೆ ಏನಾದ್ರು ಲೈಕ್ ಡೆಪ್ತ್ ಏನಾದರೂ ಇದೆಯಾ, ತುಂಬ ಸಾಲದಲ್ಲಿ ಇದ್ದಾರಾ ಕಂಪ್ನಿ, ಲೈಕ್ ಅವ್ರದ್ದು ಕಂಪ್ನಿ ಯಾವ ಥರ ನಡೀತಿದೆ, ಸೊ ನೆಕ್ಸ್ಟ್ ಇವಾಗ ಫಂಡ್ ತೊಗೊಂಡು ಏನೆಲ್ಲ ಅವ್ರದ್ದು ಫ್ಯೂಚರ್ ಪ್ಲ್ಯಾನ್ಸ್ ಇದೆ, ಸೊ ಪ್ರತಿಯೊಂದು ಚೆಕ್ ಮಾಡಬೇಕಾಗುತ್ತೆ. ಮತ್ತು ಹೋಲ್ಡಿಂಗ್ಸ್, ಲೈಕ್ ಪ್ರಮೋಟರ್ಸ್ ಹೋಲ್ಡಿಂಗ್ಸ್ ಜಾಸ್ತಿ ಇದೆಯಾ ಅಂದರೆ ಕಂಪ್ನಿ ಓನರ್ಸ್ ಹತ್ರ ಅವ್ರದ್ದೇನು ಶೇರ್ಸ್ ಇದೆಯಾ, ಶೇರ್ಸ್ ಜಾಸ್ತಿ ಅವ್ರ ಹತ್ರ ಇದೆಯಾ, ಇಲ್ಲಾಂದರೆ ರಿಟೇಲರ್ಸ್ ಹತ್ರ ಇದೆಯಾ, ಇಲ್ಲಾಂದರೆ ಫಾರಿನ್ ಇನ್ವೆಸ್ಟರ್ಸ್ ಇದೆಯಾ, ಇಲ್ಲಾಂದರೆ normal small small institute institutes ಇರುತ್ತಲ್ಲ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ಸ್, ಸೊ ಅವ್ರ ಹತ್ರ ಇರುತ್ತಾ, ಸೊ ಯಾರ ಹತ್ರ ಅವ್ರದ್ದು ಹೋಲ್ಡಿಂಗ್ಸ್ ಅನ್ನೋದು ಕಂಪ್ನಿ ಶೇರ್ ಶೇರ್ ಪ್ಯಾಟ್ರನ್ ಯಾರು ಜಾಸ್ತಿ ಹೋಲ್ಡ್ ಮಾಡಿದ್ದಾರೆ, ಪ್ರಮೋಟರ್ಸ್ ಹತ್ರ ಜಾಸ್ತಿ ಇದೆಯಾ ಅಂತ ನೋಡಬೇಕು. ಸೊ ಏನಂತಂದರೆ ಪ್ರಮೋಟರ್ಸ್ ಹತ್ರ ಜಾಸ್ತಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಸ್ ಇದ್ದರೆ ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಫ್ಯೂಚರ್ ಏನಾದರೂ ಕಂಪ್ನಿ ಒಂದು ಡಿಸಿಷನ್ ತೊಗೊಬೇಕಂದ್ರೆ ಅವ್ರ ಓನ್ ಡಿಸಿಷನ್ ತೊಗೊಬೋದು. ಇವಾಗ ಬೇರೆ ಫಾರಿನ್ ಇನ್ವೆಸ್ಟರ್ಸು ಅವ್ರ ಇವ್ರ ಹತ್ರ ಎಲ್ಲ ಕಂಪ್ನಿ ಏನಾದರೂ ಶೇರ್ ಹೋಲ್ಡಿಂಗ್ ಜಾಸ್ತಿ ಇದ್ದರೆ ಸೊ ಇವರು ಒಂದು ಏನೇ ಒಂದು ಡಿಸಿಷನ್ ತೊಗೊಬೇಕಂದ್ರೆ ಅವ್ರನ್ನ ಮೀಟ್ ಮಾಡಬೇಕು, ಸೊ ಅವ್ರು ಅಬ್ಜೆಕ್ಷನ್ಸ್ ಮಾಡ್ತಾರೆ, ಸೊ ಇದೊಂದೆಲ್ಲ ಒಂದು ತೊಂದರೆ ಆಗುತ್ತೆ. ಸೊ ಮೇಯ್ನ್ಲಿ ಮತ್ತು ಇನ್ನೊಂದು ಏನಂತಂದರೆ ಕಂಪ್ನಿ ಯಾವ ಥರ ಪರ್ಫಾರ್ಮೆನ್ಸ್ ಮಾಡ್ತಿದೆ ಲಾಸ್ಟ್ ಪ್ರೀವಿಯಸ್ ಇಯರಿಂದ, ಸೊ ಅದನ್ನೆಲ್ಲ ಪ್ರತಿಯೊಂದು ಚೆಕ್ ಮಾಡಬೇಕು. ಮೇಯ್ನ್ ಥಿಂಗ್ ಇನ್ನೇನಂತಂದರೆ ಸೊ ಎಷ್ಟು ಫಂಡ್ ರೈಸ್ ಮಾಡ್ತಿದ್ದಾರೆ ಮತ್ತು ಏನೆಲ್ಲ ಮಾಡ್ತಿದ್ದಾರೆ, ಯಾವ ಥರ ಅಂತಂದರೆ ಎಷ್ಟು ಒಂದು ಶೇರ್ ಎಷ್ಟು ಲಾಟಲ್ಲಿ ಬರ್ತಿದ್ದಾರೆ ಪ್ರತಿಯೊಂದು ಚೆಕ್ ಮಾಡಬೇಕು. ಸೊ ಅದನ್ನೆಲ್ಲ ಚೆಕ್ ಮಾಡಬೇಕಂತಂದರೆ ಯಾವ ಥರ ಚೆಕ್ ಮಾಡೋದು, ಏನು ಮಾಡೋದು ಅಂತ ಇವಾಗ ಒಂದು ಲೈವ್ ಎಕ್ಸಾಂಪಲಲ್ಲಿ ನೋಡೋಣ ಬನ್ನಿ. ಮತ್ತು ಇನ್ನೊಂದು ಮೇಯ್ನ್ಲಿ ಏನಂತಂದರೆ ಗ್ರೇ ಮಾರ್ಕೆಟ್ ಪ್ರೈಸ್. ಅಂದರೆ ಗ್ರೇ ಪ್ರೈಸ್ನ ಪ್ರತಿ ಒಂದು ಕಂಪ್ನಿ ಏನಾದರೂ ನೀವು I P O by ಮಾಡ್ತಿದ್ರೆ ಅಂದರೆ ಗ್ರೇ ಮಾರ್ಕೆಟ್ ಪ್ರೈಸ್ನ ನೋ ಚೆಕ್ ಮಾಡಲೇಬೇಕು. ಏನಂತಂತಂದರೆ ಸೊ ಈ ಗ್ರೇ ಮಾರ್ಕೆಟ್ ಪ್ರೈಸ್ ಏನಂತ ಅಂದರೆ ಫಾರ್ ಎಕ್ಸಾಂಪಲು ಒಂದು ಕಂಪ್ನಿ ಒಂದು ಶೇರ್ ಒಂದು ಸೆವೆನ್ ಹಂಡ್ರೆಡ್ ರುಪೀಸಲ್ಲಿ ಏನಾದರೂ ಮಾರ್ಕೆಟಿಗೆ ಬರ್ತಿದೆ ಅಂತಂದರೆ ಸೊ ಗ್ರೇ ಮಾರ್ಕೆಟ್ ಪ್ರೈಸ್ ಏನಾದರೂ ಒಂದು ಒಂದು ಟೂ ಹಂಡ್ರೆಡ್ ಇದ್ದರೆ seven hundred plus two hundred ನಿಮಗೆ nine hundred two hundred grey ಅಂದರೆ ಗ್ರೇ ಪ್ರೀಮಿಯಂ ಎಕ್ಸ್ಟ್ರಾ ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಇದರಲ್ಲಿ ನಿಮಗೆ ಮಾರ್ಕೆಟಲ್ಲಿ ಟ್ರೇಡ್ ಆಗುತ್ತೆ. ಸೊ ಅದನ್ನೆಲ್ಲ ಯಾವ ಥರ ಚೆಕ್ ಮಾಡೋದು, ಏನು ಮತ್ತು ಹೆಂಗೆ ಅಂತ ಪ್ರತಿಯೊಂದು ಡೀಟೇಲ್ಡಾಗಿ ಹೆಂಗೆ ಎಕ್ಸ್ ಹೆಂಗೆ ನಾವು ಬೈ ಮಾಡೋದು ಪ್ರತಿಯೊಂದು ನಾವು ನೋಡೋಣ ಬನ್ನಿ. ಸೊ ನೀವೊಂದು I P O ತೊಗೊಬೇಕಂದ್ರೆ ಖಂಡಿತವಾಗ್ಲೂ ನಿಮ್ಮ ಹತ್ರ ಒಂದು ಡಿಮ್ಯಾಟ್ ಅಕೌಂಟ್ ಇರಬೇಕು. ಸೊ ಯಾವ ಥರ ನೀವು ಪೇಮೆಂಟ್ ಮಾಡೋದು, ಯಾವ ಥರ ಡಿಮ್ಯಾಟ್ ಅಕೌಂಟ್ ಮುಖಾಂತರ I P O purchase ಮಾಡೋದು ಪ್ರತಿಯೊಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಫಸ್ಟ್
ಇದೆ ಮಾರ್ಕೆಟಿಗೆ ಲಿಸ್ಟ್ ಆಗೋಕ್ಕೆ. ಸೊ ಇದ್ರಲ್ಲಿ ನಾನು ಉದಾಹರಣೆಗೆ ಇವಾಗ ಒಂದು ಫಸ್ಟ್ ಯಾವುದು ಅಂತಂದ್ರೆ ಸೋಲಾರ್ ವರ್ಲ್ಡ್ ಎನರ್ಜಿ. ಸೊ ಇದು ಮಾರ್ಕೆಟ್ಗೆ ಬರಕ್ಕೆ ರೆಡಿ ಆಗಿದೆ. ಸೊ ಇದು I P O open date ಬಂದ್ಬಿಟ್ಟು ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು. ಇದೇ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು I P O ಅನ್ನೋದು ಓಪನ್ ಆಗಿದೆ. ಮತ್ತು ಇದ್ರದ್ದು ಕ್ಲೋಸಿಂಗ್ ಡೇಟ್ ಬಂದ್ಬಿಟ್ಟು ಸೆಪ್ಟೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಕ್ಲೋಸಿಂಗ್ ಡೇಟ್ ಆಗುತ್ತೆ. ಮತ್ತು ಅಲಾಟ್ಮೆಂಟ್ ಅನ್ನೋದು ನಿಮಗೆ ಟ್ವೆಂಟಿ ಸಿಕ್ಸ್ತ್ ಗೊತ್ತಾಗುತ್ತೆ ನಿಮ್ಗೆ ಅಲಾಟ್ ಆಗಿದೆಯಾ ಅಲ್ವಾ ಅಂತ. ಮತ್ತು ಇನ್ನೊಂದು ಈ ಅಲಾಟ್ಮೆಂಟ್ ಅಲ್ಲ ಏನಿದೆಯಲ್ಲ, ಸೊ ಈ ಅಲಾಟ್ಮೆಂಟ್ ಅನ್ನೋದು ಲೈಕ್ ಎಲ್ಲರಿಗೂ ಅಪ್ಲೈ ಮಾಡಿದವ್ರು ಎಲ್ಲರಿಗೂ ಆಗಲ್ಲ. ಇದು lucky like system number system ಮೇಲೆ ವರ್ಕ್ ಆಗುತ್ತೆ. ಸೊ ಲಕ್ಕಿ ಯಾರಿಗಿರುತ್ತೋ ಆ ಥರ ಲಕ್ ಯಾರಿಗಿರುತ್ತೋ ಅವ್ರಿಗೆ ಸಿಕ್ಕುತ್ತೆ. ಮತ್ತೆ ಲಾಟ್ ಸೈಜ್ ನೋಡಿದ್ರೆ ಇದು ಫಾರ್ಟಿ ಟೂ ಲಾಟ್ ಸೈಜ್. ಅಂದ್ರೆ ಒಂದು ಲಾಟ್ ನಿಮಗೆ ಒಂದು I P O ತೊಗೊಬೇಕಂದ್ರೆ ಒಂದು ಲಾಟ್ ಕಂಪಲ್ಸರಿ ತೊಗೊಬೇಕು. ನಿಮಗೆ ಒಂದು ಲಾಟಲ್ಲಿ ಫಾರ್ಟಿ ಟೂ ಶೇರ್ಸ್ ಇರುತ್ತೆ, ಫಾರ್ಟಿ ಟೂ ಶೇರ್ಸ್. ಸೊ ಇದು ಮಾರ್ಕೆಟ್ಗೆ ಲಿಸ್ಟ್ ಆಗೋ ಪ್ರೈಸ್ ಎಷ್ಟು ಅಂತಂದ್ರೆ three hundred and thirty two three ಮುನ್ನೂರ ಮೂವತ್ತ್ಮೂರು ರೂಪಾಯಿ ಮಾರ್ಕೆಟಲ್ಲಿ, ಮುನ್ನೂರ ಮೂವತ್ತ್ಮೂರರಿಂದ ಹಿಡಿದು ಮುನ್ನೂರ ಐವತ್ತೊಂದು ರೂಪಾಯಿ ಈ ರೇಂಜಲ್ಲಿ ಮಾರ್ಕೆಟಲ್ಲಿ ಲಿಸ್ಟ್ ಆಗುತ್ತೆ. ಮತ್ತೆ ಇನ್ನೊಂದು ಏನಂತಂದ್ರೆ ನಿಮ್ಗೆ ಮೈನ್ ಇನ್ನೊಂದು ಏನು ನೋಡ್ಬೇಕಂದ್ರೆ grey market price. Grey market price for example ಇವಾಗ ಗ್ರೇ ಮಾರ್ಕೆಟ್ ಪ್ರೈಸ್ ಈ ಕಂಪ್ನಿದೊಂದು ಐನೂರು ರೂಪಾಯಿ ಇದ್ರೆ, ಸೊ ಮಾರ್ಕೆಟಲ್ಲಿ ನಿಮಗೆ ಯಾವ ಥರ ಟ್ರೇಡ್ ಆಗುತ್ತೆ ಅಂದರೆ grey market price five hundred plus ಇದೊಂದು ಏನೊಂದು three hundred and thirty three rupees ಏನಾದರೂ ಲಿಸ್ಟೆಡ್ ಆದರೆ three hundred and thirty three plus five hundred ಅಂದರೆ ಏಯ್ಟ್ ಹಂಡ್ರೆಡ್ ಚೇಂಜ್ ಅದರಲ್ಲಿ ಆ ಆ ಪ್ರೈಸಲ್ಲಿ ನಿಮಗೆ ಮಾರ್ಕೆಟಲ್ಲಿ ಟ್ರೇಡ್ ಆಗುತ್ತೆ. ಮತ್ತು ಇನ್ನೊಂದೇನು ನೋಡಿ, ನೀವೆಲ್ಲ ಪ್ರತಿಯೊಂದು ಇಲ್ಲೇ ನೋಡ್ಬೋದು. ಲೈಕ್ ಫೈನಾನ್ಷಿಯಲಿ ಯಾವ ಥರ ಕಂಪನಿ ರೆವಿನ್ಯೂ ಯಾವ ಥರ ಜನರೇಟ್ ಆಗಿದೆ ಅಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ two thousand twenty four so ಅಪ್ರಿಷಿಯೇಷನ್ನೇ ಆಗಿದೆ, ಒಳ್ಳೆ ಪರ್ಫಾರ್ಮೆನ್ಸೇ ಮಾಡಿದೆ ಕಂಪ್ನಿ. ಸೊ ಪ್ರಾಫಿಟ್ ಅಂತ ನೋಡಿದ್ರೆ ಪ್ರಾಫಿಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸು. ಮತ್ತು ಟೋಟಲ್ ಅಸೆಟ್ ಅಸೆಟ್ಸ್ ಕೂಡ ಒಂದು ನಿಮಿಷ, ಓಕೆ. ಸೊ ಅಸೆಟ್ಸ್ ಅಸೆಟ್ಸ್ ನೋಡಿದ್ರೆ ಅಸೆಟ್ಸ್ ಕೂಡ ಒಳ್ಳೆ ಇನ್ಕ್ರೀಸ್ ಆಗಿದೆ ಈ ಕಂಪ್ನಿದು. ಮತ್ತು ಇನ್ನೊಂದೇ ನೋಡೋದಾದ್ರೆ ಸೊ ಅಬೌಟ್ ಸಿ ಇ ಒ ಯಾರು ಇದಕ್ಕೆ, ಸಿ ಇ ಒ ಯಾರು, ಕಾರ್ತಿಕ್ ಅಂತ ಸಿ ಇ ಒ. ಮತ್ತು ಕಂಪನಿ ಬಗ್ಗೆ ಡೀಟ್ ಪ್ರತಿಯೊಂದು ಡೀಟೇಲ್ಸು ಎಲ್ಲ ನಿಮಗೆ ಕೊಟ್ಟಿದೆ. ಮತ್ತು subscription day rate so zero point two six. ಮತ್ತು ಇನ್ಸ್ಟಿಟ್ಯೂಷನ್ ಬೈಯರ್ಸ್ ಬೈ ಮಾಡಿದ್ದಾರೆ. So non institution non institution investors ಬಂದ್ಬಿಟ್ಟು five point five three. So ಅವರು ಅಷ್ಟು ಬೈ ಮಾಡಿದ್ದಾರೆ. ಮೇಜರ್ಲಿ ಇದನ್ನು ಬೈ ಮಾಡಿರೋದು ಯಾರು ಅಂತಂತ ಅಂದರೆ ರಿಟೇಲ್ ಇನ್ವೆಸ್ಟರ್ಸ್, ಅಂದರೆ ತರ್ಟೀನ್ ಪರ್ಸೆಂಟ್ ರಿಟೇಲ್ ಇನ್ವೆಸ್ಟರ್. ಅಂದರೆ ಸೊ ಅವ್ರು ಇನ್ ಅವರು ಇವಾಗ ಫಾರ್ ಎಕ್ಸಾಂಪಲು ಎಷ್ಟು ಬಂದಿದೆ ಅಂತಂದರೆ ಅವ್ರಿಗೆ so four X four four X of time ಅಂದರೆ ಫಾರ್ ಎಕ್ಸಾಂಪಲ್ ನೋಡಿ, ಸೊ ಅವರು ಇಶ್ಯೂ ಸೈಜ್ ಬಂದ್ಬಿಟ್ಟು ಒಂದು ನಾನ್ನೂರ ತೊಂಬತ್ತು ಕೋಟಿ ಫಂಡ್ ರೈಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಬಟ್ ಅಲ್ಲಿ ಅಪ್ಲೈಗೆ ಬಂದಿರೋದು ಎಷ್ಟು ಅಂದರೆ ಅಂದರೆ ನಾಲ್ಕು ಪಟ್ಟಷ್ಟು ಜನ, ಅಂದರೆ ನಾಲ್ ಮುನ್ನೂರ ನಾನ್ನೂರ ತೊಂಬತ್ತು ಕೋಟಿಯಲ್ಲಿ ತೊಂಬತ್ತು ಕೋಟಿ ರೂಪಾಯಿ ಫಂಡ್ ರೈಸ್ ಮಾಡ್ಬೇಕು ಅನ್ಕೊಂಡೆ, ಅದು ನಾಲ್ಕು ಪಟ್ಟಷ್ಟು ಜನ ಇದನ್ನ ಫಂಡ್ನ ತಗೊಳಕ್ ರೆಡಿ ಆಗಿದ್ದಾರೆ. ಸೊ ನಿಮಗೆಲ್ಲ ಎಲ್ಲ ಪ್ರತಿಯೊಂದು ನಿಮ್ಗೆಲ್ಲ ಸಿಗ್ಬಿಡುತ್ತೆ. ಮತ್ತು apply high net worth individuals ಎಷ್ಟು ಅಪ್ಲೈ ಮಾಡಿದ್ದಾರೆ ಪ್ರತಿಯೊಂದು ಎಲ್ಲ ನಿಮಗೆ ಇಲ್ಲೇ ಸಿಗ್ಬಿಡುತ್ತೆ. ಸೊ ಇನ್ನೊಂದು ಏನಂತಂದರೆ ನೀವು I P O I P O ಏನಾದರೂ ಅಪ್ಲೈ ಮಾಡ್ತೀರಾ ಅಂದರೆ ಯಾವತ್ತೇ ಆಗಲಿ ಮಾರ್ಕೆಟ್ ಒಂದು ಟ್ರೆಂಡ್ ಇರಬೇಕು, ಅಂದರೆ ಟ್ರೆಂಡ್ ಒಂದು ಬುಲ್ಲಿಶ್ ಟ್ರೆಂಡ್ ಇರಬೇಕು. ಸೊ ಅವಾಗ ನೀವು ಅಪ್ಲೈ ಮಾಡಿದ್ರೆ ಮಾರ್ಕೆಟು ಲಿಸ್ಟು ಅಂದರೆ ಶೇರ್ಸ್ ಲಿಸ್ಟ್ ಆಗಿದ ತಕ್ಷಣ ಅಪ್ವರ್ಡ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಮಾರ್ಕೆಟ್ ಏನಾದರೂ ಒಂದು ಬೇರಿಶ್ ಮೂಮೆಂಟ್ ಇದ್ರೆ ಇಲ್ಲ ಅಪ್ ಡೌನ್ ಟ್ರೆಂಡ್ ಇದ್ರೆ, ಸೊ ನೀವು ಒಂದು ಮಾರ್ಕೆಟ್ ಮಾರ್ಕೆಟಲ್ಲಿ ಈ ಥರ ಶೇರ್ ಲಿಸ್ಟ್ ಆಗಿದ ತಕ್ಷಣ ಡೌನ್ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೀವು ಅಪ್ಲೈ ಮಾಡ್ಬೇಕಾದ್ರೆ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ಪ್ರತಿಯೊಂದು ಚೆಕ್ ಮಾಡಿ ಸುಮ್ಮನೆ. ಆಮೇಲೆ ಮತ್ತು ಇನ್ನೊಂದು, ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಸಿಗ್ಬಿಡುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಸೊ ಸಿಗ್ಬೇಕಂತಂದ್ರೆ ನಿಮಗೆ ಅದು ಲಕ್ ಲಕ್ ಅಂತಾನೆ ಇರ್ಬೋದು. ಲಕ್ ಲಕ್ಕಲ್ಲಿ ಸಿಗ್ಬೋದು, ಎಲ್ಲ ಟೈಮಲ್ಲೂ ನಿಮ್ಗೆ ಸಿಕ್ಕಲ್ಲ. ಏನಾದರೂ ಲೈಕ್ ನಂಬರ್ ಬೇಸ್ ಮೇಲೆ ವರ್ಕ್ ಆಗುತ್ತಾ, ಸಿಸ್ಟಮ್ ನಂಬರ್ ಬೇಸ್ ಮೇಲೆ. ಸೊ ನಿಮ್ ಲಕ್ ಇದ್ರೆ ಪಕ್ಕಾ ಸಿಕ್ಕುತ್ತೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. Okay friends, bye. So ಈ ಪ್ಲೀಸ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ, ಇದರಲ್ಲಿ ಏನಾದರೂ ನಿಮ್ಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಇನ್ನೊಬ್ರು ಯಾರು I P O by ಮಾಡಬೇಕು ಅಂದ್ಕೊಂಡ್ರೆ. Okay, thank you.
So ಒಂದು ಕಂಪ್ನಿ ಏನಾದರೂ ನೀವು I P O.